ನಮಸ್ತೆ ವೀಕ್ಷಕರೇ, ಈಗ ನಾನು ನಿಮಗೋಸ್ಕರ ಒಂದು ಒಳ್ಳೆಯ ರೆಮಿಡಿಯನ್ನು ತರ್ತಾ ಇದ್ದೀನಿ ನಿಮ್ಮ ಮುಂದೆ. ಏನಪ್ಪ ಅಂತ ರೆಮಿಡಿ ಅಂತ ತಿಳ್ಕೊಂಡ್ರಾ? ನೋಡಿ, ಹಣ ಯಾರಿಗಾದ್ರೂ ಕೊಟ್ಟಿರ್ತೀರಿ, ವಾಪಸ್ ಆಗಿರಲ್ಲ, ತುಂಬ ಸಾಲ ಆಗಿರುತ್ತೆ, ಹಾಗೆ ತುಂಬ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಿ. ಬಂದಂಥ ಹಣ ಕೂಡ ನಿಮಗೆ ನಿಮ್ಮಲ್ಲಿ ಉಳಿಯೋಲ್ಲ. ಹೀಗಿರ್ಬೇಕಾದ್ರೆ ಸಮಸ್ಯೆ ತುಂಬ ಉಲ್ಬಣ ಆಗುತ್ತೆ. ಆಗಿದ್ದಾಗ ನಾವೇನು ಮಾಡಬೇಕು ಅಂತಂದರೆ, ಒಂದು ಚಿಕ್ಕ ಒಂದು ಕ್ರಿಯಾವಿಧಾನವನ್ನು ನೀವು ಅಳವಡಿಸ್ಕೋಬೇಕು. ನಾನು ಹೇಳ್ಕೊಡ್ತೀನಿ ನಿಮಗೆ ಆ ವಿಧಾನ ಎಂಥದ್ದು ಅಂತ. ನೋಡಿ, ನಾನು ಹೇಳುವಂಥ ಕೆಲವೊಂದು ರೆಮಿಡೀಸ್ನ ಖಂಡಿತವಾಗ್ಲೂ ನೀವು ಫಾಲೋ ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಹಣಕಾಸಿನ ಒಂದು ಸ್ಥಿತಿ ಈಗಿರೋ ಸ್ಥಿತಿಗಿನ್ನ ಉನ್ನತವಾಗಿ ಒಂದು ಉನ್ನತ ಸ್ಥಿತಿಗೆ ತಲುಪುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಾನು ಹೇಳೋದಿಷ್ಟೇ, ಯಾರಿಗೆ ಹಣ ಕೊಟ್ಟಿರ್ತೀವಿ, ಯಾರೇ ಹೇಳ್ತಾರಲ್ಲ ಒಂದು ಗಾದೆ ಹೇಗಿದೆ ಅಂತಂದರೆ, ಕೊಟ್ಟನ್ ಕೊಡೋಗಿ ಇಸ್ಕೊಂಡನ್ ವೀರಭದ್ರ ಅಂತ. ಕೊಡಬೇಕಾದ್ರೆ, ಹಣಕಾಸು ಕೊಡಬೇಕಾದ್ರೆ ಎಲ್ಲರೂ ಆತ್ಮೀಯರೇ, ಎಲ್ಲರೂ ವಿಶ್ವಾಸಿಗಳೇ. ಹಾಗಾಗಿ ಆಮೇಲೆ ತದನಂತರ ಹಣ ವಾಪಸ್ ಕೇಳಬೇಕಾದ್ರೆ ವಿಶ್ವಾಸ ಉಳಿಯೋಲ್ಲ, ಯಾವ ಸ್ನೇಹ ಬಂಧನೂ ಉಳಿಯೋಲ್ಲ. ಹಾಗಾಗಿ ಹಣಕಾಸಿನ ವಿಚಾರ ಬಂದಾಗ ಈ ರೀತಿ ಆಗೋದುಂಟು ಅಲ್ವಾ, ಸರ್ವೇ ಸಾಮಾನ್ಯ ಅದು. ನೋಡಿ, ನಾನು ನಿಮಗೋಸ್ಕರ ಒಂದು ಒಂದು ಒಳ್ಳೆ ಅದ್ಭುತವಾದ ಒಂದು ರೆಮಿಡಿನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡಿ, ಇದನ್ನ ಪಟಿಕ ಅಂತ ಕರೀತಾರೆ, ಆಲಮ್ ಅಂತ ಕರೀತಾರೆ. ಇದರ ಉಪಯೋಗ ಬಹಳ ಅದ್ಭುತವಾಗಿದೆ. ಇದ್ರ ಬಗ್ಗೆ ನಾನು ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದರೆ, ಸ್ವತಃ ನಾನು ಕೂಡ ಈ ಒಂದು ರೆಮಿಡಿನ ಫಾಲೋ ಮಾಡಿದ್ದು ಉಂಟು. ನಾನು ಇದರ ಮಹತ್ವ ಏನಂತ ತಿಳ್ಕೊಂಡಿರೋದಕ್ಕೆ ನಿಮಗೂ ಈ ಒಂದು ರೆಮಿಡಿ ತುಂಬ ಉಪಯೋಗ ಆಗಲಿ. ತುಂಬ ಜನ ಕೇಳ್ತಾರೆ ನನಗೆ, ಮೇಡಮ್ ನಾವು ತುಂಬ ದುಡ್ಡು ಕೊಟ್ಟಿದ್ದೀವಿ, ಅವು ವಾಪಸ್ ಬರ್ತಾ ಇಲ್ಲ, ನಾವೇನು ಮಾಡೋದು, ಯಾವುದಾದ್ರೂ ಒಂದು ಒಳ್ಳೆಯ ವಿಧಾನವನ್ನು ತಂತ್ರವನ್ನು ತಿಳಿಸಿ ನಾವು ಅಳವಡಿಸ್ಕೊತೀವಿ ಅಂತ ರಿಕ್ವೆಸ್ಟೆಡ್ ವಿಚಾರಗಳನ್ನು ವಿಷಯಗಳನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಇದೊಂದು ಚಿಕ್ಕ ಒಂದು ರೆಮಿಡಿನ ಖಂಡಿತ ನೀವು ಮಾಡಿ, ನಿಮ್ಮ ಹಣ ವಾಪಸ್ ಬರುವುದುಂಟು ಅಥವಾ ನಿಮ್ಮ ಹಣಕಾಸಿನ ಸ್ಥಿತಿ ಉನ್ನತವಾಗಿರುತ್ತೆ ಅಂತ ನಾನು ಹೇಳೋದು. ನೋಡಿ, ಈ ಪಟಿಕವನ್ನು ನೀವು ಮನೇಲಿ ಇಡಿ, ಹಾಗೆ ನಾನು ಹೇಳೋ ರೀತಿ ನೀವು ಮಾಡಿ. ಈ ಪಟಿಕವನ್ನು ಪುಡಿ ಮಾಡಿಬಿಟ್ಟು ಆ ಪುಡಿನ ನೀವು ಮನೆಯ ಕ್ಲೀನ್ ಮಾಡಬೇಕಾದ್ರೆ ಅಥವಾ ನೆಲ ಕ್ಲೀನ್ ಮಾಡಬೇಕಾದ್ರೆ ಆ ನೀರಿನಲ್ಲಿ ಈ ಪಟಿಕವನ್ನು ಹಾಕಿ ಮನೆಯನ್ನು ಸ್ವಚ್ಛಗೊಳಿಸಿ. ಏನಪ್ಪ ಯಾಕೆ ಅಂತ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಯಾಕೆ ಅಂತಂದರೆ ಈ ಪಟಿಕ ತುಂಬ ನೆಗೆಟಿವ್ ಎನರ್ಜಿ ಇರುವಂಥದ್ದು ಎಲ್ಲನೂ ದೂರ ಮಾಡುತ್ತೆ. ಈ ಪಟಿಕವನ್ನು ಮನೆಯ ದ್ವಾರ ಬಾಗಿಲಿಗೆ, ಮುಖ್ಯ ದ್ವಾರ ಬಾಗಿಲಿಗೆ ಕಟ್ಟೋದ್ರಿಂದ ಕೂಡ ಕಣ್ಣಿನ ದೃಷ್ಟಿ ಬೀಳೋಲ್ಲ. ಈ ಪಟಿಕದಿಂದ ಅನೇಕ ಒಂದು ಉಪಯೋಗಗಳು ಖಂಡಿತವಾಗ್ಲೂ ಇದೆ. ಹಾಗಾಗಿ ಇದರ ಮಹತ್ವ ತುಂಬ ದೊಡ್ಡದು ಅಂತಲೇ ಹೇಳ್ಬೋದು. ನೋಡಿ, ಈ ಪಟಿಕ ನೋಡಲಿಕ್ಕೆ ಹೀಗೆ ಇದೆ ತುಂಬ ಗಾತ್ರದಲ್ಲಿ. ನೋಡಿ, ವ್ಯಾಪಾರ ಸ್ಥಳದಲ್ಲಿ ಖಂಡಿತವಾಗ್ಲೂ ಈ ಪಟಿಕ 1-1.5 kg ಹೆಚ್ಚಿನ ತೂಕದ್ದು ನಾವು ಪಟಿಕವನ್ನು ತಗೊಂಡು ಆ ಒಂದು ವ್ಯಾಪಾರ ಸ್ಥಳದಲ್ಲಿ ಇಟ್ಟಿದ್ದೇ ಆದರೆ ಖಂಡಿತವಾಗ್ಲೂ ವ್ಯಾಪಾರ ದಿನದಿಂದ ದಿನಕ್ಕೆ ಉಜ್ವಲವಾಗಿ, ಆದರೆ ಹಣಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಾಗತ್ತೆ. ಇದು ಖಂಡಿತ ನೀವು ಫಾಲೋ ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ. ಯಾಕಂದರೆ ಖಂಡಿತ ಈ ಒಂದು ರೆಮಿಡಿಯಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಪೂರ್ಣಗೊಳ್ಳುತ್ತೆ. ಇನ್ನು ಕೆಲವಾರು ರೆಮಿಡೀಸ್ನ ನಾನು ಹೇಳ್ತಾನೆ ಇರ್ತೀನಿ. ಈಗ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ನಾವು ಯಾವುದೇ ಆಫೀಸ್ ಅಥವಾ ಉದ್ಯೋಗ ಸ್ಥಳದಲ್ಲಿ ಉದ್ಯೋಗಿಗಳು ಇರುವಂಥ ಸ್ಥಳದಲ್ಲಿ ಅವರ ಟೇಬಲ್ ಮೇಲೆ ಯಾವುದೇ ಮ್ಯಾನೇಜ್ಮೆಂಟ್, ಸ್ಕೂಲ್ ಆಗಿರ್ಬೋದು, ಸ್ಕೂಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರು ಅವರು ಉದ್ಯೋಗ ಮಾಡೋ ಸ್ಥಳದಲ್ಲಿ ಅವರ ಟೇಬಲ್ ಮೇಲೆ ಅವರ ಮುಂದೆ ಅವರ ಹತ್ತಿರದಲ್ಲಿ ಈ ಪಟಿಕವನ್ನು ಇಟ್ಕೊಂಡು ಅವರು ವಿಚಾರಗಳನ್ನಾಗಲಿ ಅವರ ಕೆಲಸವನ್ನಾಗಲಿ ಮಾಡಿದ್ದೆ ಆದರೆ ತುಂಬ ಇದೊಂದು ಅದ್ಭುತ ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಇನ್ನೊಂದು ಪಾಯಿಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪಟಿಕವನ್ನು ಪ್ರತಿದಿನ ಅಂದರೆ 15 ದಿನ 16 ದಿನ ಕಾಲ ನೀವು ಇಷ್ಟೇ ಅಂದರೆ ಪುಡಿ ಮಾಡಿ ಆ ಪುಡಿಯನ್ನು ಬಾಯಲ್ಲಿ ಒಂದು 2 ಮಿನಿಟ್ಸ್ ಇಟ್ಟು ಮತ್ತು ಅದನ್ನು ಹೊರಗಡೆ ವಾಶ್ ಮಾಡಿ, ಮೌತ್ ವಾಶ್ ಮಾಡಿ. ಇದರಿಂದ ಕೂಡ ಒಂದು ಒಳ್ಳೆಯ ಹಣಕಾಸಿನ ಅಭಿವೃದ್ಧಿ ಖಂಡಿತ ನಿಮ್ಗಾಗತ್ತೆ ಅಂದ್ಕೊಂತೀರಿ. ಇದರಿಂದ ಏನಪ್ಪ ಅಷ್ಟು ಮ್ಯಾಜಿಕ್? ಖಂಡಿತ ಈ ಪಟಿಕದಲ್ಲಿ ಇರುವಂಥ ಮ್ಯಾಜಿಕ್ ವರ್ಕಿಡಾಗತ್ತೆ. ಇದು ತುಂಬ ಸೀಕ್ರೆಟ್. ಕೇಳ್ತಾ ಇರ್ತಾರೆ ಕೆಲವೊಬ್ರು, ತುಂಬ ನೋವನ್ನು ಅಳಲು ತೋಡ್ತಾರೆ ನಮ್ಮಲ್ಲಿ ಬಂದಾಗ, ನಮ್ಮನ್ನು ಭೇಟಿಯಾದಾಗ, ಮೇಡಮ್ ನಮಗೆ ದುಡ್ಡು ಕೊಟ್ಟಿದ್ದೀವಿ, ಈಗ ನಮಗೆ ಹಣಕಾಸಿನ ವ್ಯವಸ್ಥೆ ಸರಿ ಇಲ್ಲ, ಕೊಡೋಲ್ಲ, ಕೊಟ್ಟಿರೋರು ಕೊಡ್ತಾ ಇಲ್ಲ, ತುಂಬ ಸತಾಯಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೂ ಹೇಳ್ತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದ ಖಂಡಿತ ನಿಮ್ಮ ಹಣಕಾಸಿನ ಒಂದು ಸಮಸ್ಯೆಯನ್ನು ಖಂಡಿತ ಹೊರ ಬರ್ತೀರಿ. ಇದನ್ನು ನೀವು ಫಾಲೋ ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ಪ್ರತಿಯೊಬ್ಬರು ಈ ಸಮಸ್ಯೆನ ಎದುರಿಸ್ತಾನೆ ಇರ್ತಾರೆ. ಹಾಗಾಗಿ ಈ ಒಂದು ಒಳ್ಳೆಯ ರೆಮಿಡಿನ ಖಂಡಿತವಾಗ್ಲೂ ಫಾಲೋ ಮಾಡಿ ಆ ಸಮಸ್ಯೆಯಿಂದ ಹೊರಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಈ ಒಂದು ವಿಡಿಯೋನ ಖಂಡಿತ ಶೇರ್ ಮಾಡಿ. ಇದರಿಂದ ಇನ್ನಷ್ಟು ಜನಕ್ಕೆ ಗೊತ್ತಾಗತ್ತೆ. ಇದರಿಂದ ಈ ಸಮಸ್ಯೆಗಳಿಂದ ಅಂದರೆ ಒಂದು ನೋವು ಅನುಭವಿಸಿದವರು ತುಂಬ ಇದರಿಂದ ಹೊರಗಡೆ ಬರ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಖಂಡಿತವಾಗ್ಲೂ ಈ ಪಟಿಕದ ಮಹತ್ತನ್ನು ತಿಳಿಸಿ, ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಬೆಂಬಲ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ನಮಸ್ತೆ.